ಜುಲೈ 2025ನಾಗ ಇಂಡಿಯಾ ಮತ್ತು ಯುಕೆ ನಡಕ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಸಹಿ ಆತ. ಆ ಫ್ರೀ ಟ್ರೇಡ್ ಅಗ್ರಿಮೆಂಟ್ಲೆ ಯುಕೆಗನು ಭಾಳ ಲಾಭ ಆಗ್ಬೋದ ಮತ್ತು ಇಂಡಿಯಾಗನು ಸಹ ಭಾಳ ಲಾಭ ಆಗ್ತೈತ್ರಿ. ಅದ ಕಾರಣ ಇವತ್ತಿನ ಈ ವಿಡಿಯೋನ್ಯಾಗ ಇದ ಅಗ್ರಿಮೆಂಟ್ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಈ ಅಗ್ರಿಮೆಂಟ್ಲೆ ಎರಡು ದೇಶ ಯಾವ ಥರ ಲಾಭ ಆಗ್ತೈತಿ, ಭಾರತದ ಎಕನಾಮಿಗೆ ಯಾವ ಥರ ಬೂಸ್ಟ್ ಸಿಗ್ತೈತಿ, ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಯಾವ ಥರ ಪಾಸಿಟಿವ್ ಆಗ್ತೈತಿ ಮತ್ತು ಯಾವ್ಯಾವ ಸೆಕ್ಟರ್ ಈ ಫ್ರೀ ಟ್ರೇಡ್ ಅಗ್ರಿಮೆಂಟ್ಲೆ ಯಾವ್ಯಾವ ಸೆಕ್ಟರ್ ಇನ್ನು 10 ವರ್ಷನಾಗ ಭಾಳ ಗ್ರೋತ್ ತೋರಿಸ್ಬೋದು ಅಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ಈ ವಿಡಿಯೋಗೆ ಲೈಕ್ ಮಾಡ್ರಿ ಕೇಳಿದ್ರೆ ಲೈಕನ್ನು ಮಾಡ್ರಿ. ನೋಡ್ರಿ ವೀಕ್ಷಕರೇ, ಇದೇನು ಫ್ರೀ ಟ್ರೇಡ್ ಅಗ್ರಿಮೆಂಟ್ ಐತಿ, ಇದ ಇಂಡಿಯಾಕ್ಕಿಂತನೂ ಯುಕೆಗೆ ಭಾಳ ಅವಶ್ಯಕತೆ ಐತ. ಯುಕೆನಾಗ ವೀಕ್ಷಕರೇನು ಇಲೆಕ್ಷನ್ ಆಗ್ತಾವ, ಇಲೆಕ್ಷನ್ನಾಗ ಮೇನ್ ಮುದ್ದಾನ ಅಲ್ಲಿ ನೋಡಿರ್ಬೋದು ನೀವು, 5 ವರ್ಷನಾಗ ಹಲವಾರು ವೀಕ್ಷಕರೇ ಜನ ಪ್ರೈಮ್ ಮಿನಿಸ್ಟರ್ ಆದ್ರ. ಅಲ್ಲಿ ಮೇನ್ ಮುದ್ದಾನ ಇಂಡಿಯಾ ಮತ್ತು ಯುಕೆದ ಟ್ರೇಡ್ ಅಗ್ರಿಮೆಂಟ್ ಬಗ್ಗೆ ಇರ್ತಿತ್ತ. ನಿಮ್ಮೆಲ್ಲರಿಗೂ ಗುರ್ತಿರ್ಬೋದ, ಸ್ವಲ್ಪ ಹಿಸ್ಟ್ರಿ ತಿಳ್ಕೊಳ್ಳೋಣ ಅಂದ್ರೆ ನಿಮಗಿನ್ನ ಕರೆಕ್ಟ್ ಗುರ್ತಾಗ್ಬಿಡ್ತೈತಿ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಯಾಕೆ ಇಂಪಾರ್ಟೆಂಟ್ ಅಂತ. ನೋಡ್ರಿ ವೀಕ್ಷಕರೇ, ಯುಕೆ ಮೊದಲ ಯುರೋಪಿಯನ್ ಯೂನಿಯನ್ ಅದನ್ನ ಒಂದ ಭಾಗನಾಗಿತ್ತ. ಯುರೋಪಿಯನ್ ಯೂನಿಯನ್ ಏನಿದಾವ ದೇಶಗಳು ಅದ್ರಾಗನ ಯುಕೆನೂ ಮೊದಲಿತ್ತ. ಬಟ್ ಯುರೋಪಿಯನ್ ಯೂನಿಯನ್ನ ಇರೋದ್ರಿಂದ ಯುಕೆಗೆ ಡೀಲ್ ಮಾಡಕ್ಕೆ ಆಗತ್ತಾಗಿತ್ತ ಬೇರೆ ದೇಶಗಳೇ. ಯಾಕಂತಂದ್ರೆ ಏನು ಯುರೋಪಿಯನ್ ಯೂನಿಯನ್ ಐತಿ ಅದ್ರ ಕೂಡ ಏನ್ರ ಡೀಲ್ ಮಾಡ್ಬೇಕಂತಂದ್ರೆ ಯುರೋಪಿಯನ್ ಯೂನಿಯನ್ದ ಏನೇನು ವೀಕ್ಷಕರೇ ಪಾಲಿಸಿಗಳಿದಾವ ಅದನ್ನು ಫಾಲೋ ಮಾಡ್ಬೇಕಾಗ್ತಿತ್ತು ಅವು ದೇಶಗಳ. ಮತ್ತು ಎಲ್ಲ ದೇಶಗಳೇ ಏನು ಯುರೋಪಿಯನ್ ಯೂನಿಯನ್ನಾಗ ಯಾವ್ಯಾವ ದೇಶಗಳಿದಾವ ಎಲ್ಲಾತ್ರ ಕೂಡನ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡ್ಬೇಕಾಗ್ತಿತ್ತ. ಅದ ಕಾರಣ ಇಂಡಿಯಾ ಮತ್ತು ಯುರೋಪಿಯನ್ ಯೂನಿಯನ್ ಮಾಡೋಕೆ ಸಾಧ್ಯ ಆಗತ್ತಾಗಿತ್ತ. ಅದ ಕಾರಣ ಏನಾತಂತಂದ್ರೆ ಬ್ರಿಟನ್ದವ್ರ ಯುರೋಪಿಯನ್ ಯೂನಿಯನ್ದಿಂದ ಹೊರಗೆ ಬಿದ್ದುಬಿಟ್ರ. ಯಾಕಂತಂದ್ರೆ ನಮಗೆ ಡೀಲ್ ಮಾಡೋಕೆ ಅವತ್ತು ಬೇರೆ ದೊಡ್ಡ ದೊಡ್ಡ ಕಂಟ್ರಿಗುಡೆ. ಅದ ಕಾರಣ ಇಲ್ಲೇ ಉಳಿದ್ರೆ ಇಲ್ಲೇ ಸಿಕ್ಕೊಂಡ್ಬಿಡ್ತೇವೆ ಅನ್ನೋ ಕಾರಣದಿಂದ ಬ್ರಿಟನ್ ಯುರೋಪಿಯನ್ ಯೂನಿಯನ್ದಿಂದ ಹೊರಗೆ ಬಂತ್ರಿ. ಮತ್ತು ಅಲ್ಲಿ ಜನರು ಹೇಳ್ತಾ, ಯಾಕಂತಂದ್ರೆ ಯುರೋಪಿಯನ್ ಯೂನಿಯನ್ ಆಗಿದ್ರೆ ನಾವು ಟ್ರೇಡ್ ಡೀಲ್ ಮಾಡೋಕ್ಕಾಗತ್ತಾಗಿತ್ತ, ಟ್ರೇಡ್ ಡೀಲ್ ಮಾಡೋಕ್ಕಾಗಲಿಲ್ಲ ಅಂತಂದ್ರೆ ಯುಕೆದ ಎಕನಾಮಿ ಬೂಸ್ಟ್ ಆಗಂಗಿಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಅಲ್ಲಿಂದ ಹೊರಗೆ ಬಂತ. ಆಮ್ಯಾಗ ವೀಕ್ಷಕರೇ, ಯುಕೆದ ಪ್ರೈಮ್ ಮಿನಿಸ್ಟರ್ ಅದು ಕೆಲವೊಂದು ದೇಶಗಳೇ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡಿರ. ಅದ್ರಾಗ ಫಸ್ಟ್ ದೇಶ ಯಾವ್ದಿತ್ತಂತಂದ್ರೆ ಆಸ್ಟ್ರೇಲಿಯಾ ಇತ್ತ. ಆಸ್ಟ್ರೇಲಿಯಾ ಕೂಡ ಮಾಡಿರ. ಆಸ್ಟ್ರೇಲಿಯಾ ಕೂಡ ಮಾಡ್ಯಾಗನ ಕೆಲವೊಂದು ಸಣ್ಣ ಸಣ್ಣ ದೇಶಗಳೇನು ಮಾಡಿರ. ಬಟ್ ಯುಕೆ ಜನರಿಗೆ ವೀಕ್ಷಕರೇ ಸಿಟ್ಟು ಬಂತ. ಏನಂದ್ರಂತಂದ್ರೆ ಇಂಥ ಸಣ್ಣ ಸಣ್ಣ ದೇಶನ್ಯಾಗ ಅಥವಾ ಆಸ್ಟ್ರೇಲಿಯಾ ಅಂತ ಕಡಿಮೆ ಜನಸಂಖ್ಯೆ ಇರೋ ದೇಶಗಳೇ ನೀವು ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡ್ರೆ ಅದ್ರಲ್ಲಿ ಯುಕೆಗೆ ಲಾಭ ಆಗಂಗಿಲ್ಲ. ಈ ಕಾರಣದಿಂದನೇ ನೀವು ಯುರೋಪಿಯನ್ ಯೂನಿಯನ್ದಿಂದ ಹೊರಗೆ ಬಂದ್ರಿ ಅಂತಂದ್ರೆ ನೀವು ಮೂರ್ಖ ಹಂಗಿಂಗಂತ ಜನರಲ್ಲಿ ಗೌರ್ಮೆಂಟ್ಗೆ ಅನ್ನತತ್ತ. ಅದ ಕಾರಣ ಯುಕೆಗೆ ವೀಕ್ಷಕರೇ ಭಾಳ ಪ್ರೆಷರ್ ಇತ್ತ ಇಂಡಿಯಾ ಕೂಡ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡ್ಬೇಕಂತ. ಯಾಕಂತಂದ್ರೆ ಒಂದನೇದ ಯುರೋಪಿಯನ್ ಯೂನಿಯನ್ದಿಂದ ಹೊರಗೆ ಬಂದಿರ ಮತ್ತು ಯಾವ ದೇಶಗುಡೇನೋ ದೊಡ್ಡ ದೊಡ್ಡ ದೇಶಗುಡೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಆಗತ್ತೈತ ಮತ್ತು ಇಂಡಿಯಾ ಅಂತ ದೊಡ್ಡ ಮಾರ್ಕೆಟ್ ಯುಕೆಗೆ ಸಿಗಂಗಿಲ್ಲ. ಅದ ಕಾರಣ ಇಂಡಿಯಾ ಕೂಡ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡ್ಬೇಕಂತ ಭಾಳ ಪ್ರೆಷರ್ ಯುಕೆ ಪ್ರೈಮ್ ಮಿನಿಸ್ಟರ್ಗಳ ಮ್ಯಾಗಿತ್ತ. ಅಲ್ಲಿ ಜನರು ಭಾಳ ಪ್ರೆಷರ್ ಬಿಲ್ಡ್ ಮಾಡತ್ತೀರ, ಅಲ್ಲಿ ರಾಜಕೀಯನೂ ಇದ್ರ ಮ್ಯಾಗನ ಆಗತ್ತಿತ್ತ.
ಅದ ಕಾರಣ ವೀಕ್ಷಕರೇ, 2021ರಾಗ ಏನು ಬಾರಿಸ್ ಜಾನ್ಸನ್ ಇದ್ರ UKದ ಪ್ರೈಮ್ ಮಿನಿಸ್ಟರ, ಅವರಿಂದ ವೀಕ್ಷಕರ ಇದ್ದ ಸ್ಟಾರ್ಟ್ ಆತ. ಅಲ್ಲಿಂದ ಹಿಡಿದು 2025ರ ತನಕ ಮಾತುಕತೆ ನಡೆದು ಹಲವಾರು ವೀಕ್ಷಕರೇ ಅಲ್ಲಿ ಪ್ರಧಾನಮಂತ್ರಿಗಳಾದ್ರ. ಬಾರಿಸ್ ಜಾನ್ಸನ್ದಿಂದ ರಿಷಿ ಸುನಕ್ ಆದ್ರ, ಭಾರತ ಮೂಲದವರಿದ್ದಾರ, ಸುಧಾಮೂರ್ತಿ ಅವ್ರಿಗೆ ಹತ್ತಿರ ಇದ್ದಾರ. ಅದ ಕಾರಣ ಈಗಲೇ ಡೀಲ್ ಆಗ್ಬೋದು ಹಂಗೆ ಹಿಂಗೆ ಅಂತಿತ್ತ. ಬಟ್ ವೀಕ್ಷಕರೇ, ಅವಾಗನೂ ಆಗಲಿಲ್ಲ. ಬಟ್ ಈಗ ಕರೆಂಟ್ ಏನು ಪ್ರೈಮ್ ಮಿನಿಸ್ಟರ್ ಇದ್ದಾರೆ UKದ, ಅವರಿಂದ ಇದು ಪಾಸಿಬಲ್ ಆತ. ನೋಡ್ರಿ ವೀಕ್ಷಕರೇ, 2021ರಿಂದ 25ರ ತನಕ 14 ಸಲ 14 ರೌಂಡ್ ಮೀಟಿಂಗ್ ಅದು. 14 ರೌಂಡ್ ಮೀಟಿಂಗ್ನಾಗ ವೀಕ್ಷಕರೇ, ಲಾಸ್ಟ್ ಮೀಟಿಂಗ್ ಫೆಬ್ರವರಿ 2025ನಾಗ ಆತ. ಆಮ್ಯಾಗ ಜುಲೈನಾಗ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಅವರು UKಗೆ ವಿಸಿಟ್ ಕೊಟ್ರ. ಅಲ್ಲೆಲ್ಲ ವೀಕ್ಷಕರೇ ಸೈಗಿ ಎಲ್ಲ ಮಾಡಿರ. ಬಟ್ UK prime minister ಇಂಡಿಯಾಗೆ ಬರಬೇಕಾಗಿತ್ತು, ಅವರ ನಿನ್ನೆ ಬಂದ್ರ. ನಿನ್ನೆ ವೀಕ್ಷಕರೇ UK prime minister ಬಂದ್ರ ಭಾಳ ಎಕ್ಸೈಟ್ಮೆಂಟ್ ಇತ್ತು UK ಮೀಡಿಯಾನಾಗ, UK ಜನರ್ನಾಗನು ಭಾಳ ಎಕ್ಸೈಟ್ಮೆಂಟ್ ಇತ್ತ. ಮತ್ತು ವೀಕ್ಷಕರೇ, UK prime minister ಅವ್ರದ್ದು ಪ್ಲೇನ್ನಾಗ ನೋಡ್ಬೋದು ನೀವು ಎಷ್ಟು ಎಲ್ಲ ಜನರಿಗೆ ತೊಗೊಂಬಂದಾರಂತ. ಎಲ್ಲ ವೀಕ್ಷಕರು ಅವ್ರ ಡಿಪ್ಲೊಮ್ಯಾಟ್ಸ ಪ್ಲಸ್ UKದ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್, ರೋಲ್ಸ್ ರಾಯ್ಸದ ಓನರ್ ಆಗಲಿ, ಬ್ರಿಟಿಷ್ ಏರ್ವೇಸದ ಓನರ್ ಆಗಲಿ, ಸ್ಟಾಕ್ ಎಕ್ಸ್ಚೇಂಜದ ಯಾರ್ಯಾರು ಇಂಪಾರ್ಟೆಂಟ್ ವೀಕ್ಷಕರೇ, ಇಂಗ್ಲೆಂಡದ ಏನು ಸ್ಟಾಕ್ ಎಕ್ಸ್ಚೇಂಜ್ ಐತೆ ಅದ್ರಾಗ ಯಾರ್ಯಾರು ಇಂಪಾರ್ಟೆಂಟ್ ವ್ಯಕ್ತಿಗಳಿದ್ದಾರೆ ಅವ್ರೆಲ್ಲರಿಗೂ ತುಂಬ್ಕೊಂಡು ಇಮೇಜ್ ನೋಡ್ಬೋದು ನೀವು. ಅಷ್ಟೆಲ್ಲ ಜನರಿಗೆ ತೊಗೊಂಬಂದ್ರೆ ಈಗ ಇಲ್ಲಿ ಮಾತುಕತೆ ಆಗ್ತವೆ, ಯಾವ ವಸ್ತು ಮ್ಯಾಗ ಏನು ಟೆರಿಫ, ಏನು ನಾವು ಡೀಲ್ ಮಾಡ್ಬೇಕು, ಹೆಂಗೆ ಮಾಡ್ಬೇಕಂತ ಎಲ್ಲ ವೀಕ್ಷಕರೇ. ಈಗ ಇದ್ರೆ ನಿಮಗೆಲ್ಲ ಹಿಸ್ಟ್ರಿರೇ ಗುರ್ತಾತ ಹೆಂಗಿದೆ FDA sign ಆತಂತ. ಇಂಡಿಯಾಕ್ಕಿಂತ ಹೆಚ್ಚು UKಗನ ಭಾಳ ಅವಶ್ಯಕತೆ ಐತೆ, ಅದ ಕಾರಣ ವೀಕ್ಷಕರೇ ಅದ ಆಗ್ಬಿಡ್ತ. ನೋಡ್ರಿ, ಈಗ ಈ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಯಾವ ಥರ ಇರ್ತೈತಿ, ಇಂಡಿಯಾಗ ಯಾವ ಥರ ಲಾಭ ಆಗ್ತೈತಿ, UKಗೆ ಯಾವ ಥರ ಲಾಭ ಆಗ್ತೈತಿ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ ನಾವು. ನೋಡ್ರಿ ವೀಕ್ಷಕರೇ, ಈ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಏನೈತಲ್ಲ ರೀ, ಅದ್ರ ಪ್ರಕಾರ ಭಾರತದ 99% ವಸ್ತು UKನಾಗ ವೀಕ್ಷಕರೇ ಜೀರೋ ಟೆರಿಫ್ನಾಗ ಎಕ್ಸ್ಪೋರ್ಟ್ ನಾವು ಮಾಡ್ಬೋದ. 1%ಗೆ ಟ್ಯಾಕ್ಸ್ ಹಚ್ತಾರ. ಬಟ್ 99% ವಸ್ತು ಏನಿರ್ತಾವ ಅವಕ್ಕೆ ಏನೂ ಟ್ಯಾಕ್ಸ್ ಇಲ್ಲ. ಇಂಡಿಯಾದ ವಸ್ತುಗಳ ಡೈರೆಕ್ಟ್ ನಾವು UKನಾಗ ಸೆಲ್ ಮಾಡ್ಬೋದು. ಅದರಿಂದ ನೀವು ತಿಳ್ಕೊಬೋದ ಭಾರತಗೆ ಇದ್ರಲ್ಲ ಎಷ್ಟು ಲಾಭ ಆಗ್ಬೋದಂತ. ಮತ್ತು ವೀಕ್ಷಕರೇ, UKದು 99% ವಸ್ತು ಇಂಡಿಯಾಗ ಬರ್ಬೋದ, ಬಟ್ ಅವಕ್ಕೆ 3% ಟೆರಿಫ್ ನಾವು ಹಚ್ಚೇವಿ. ಬಟ್ ಇಂಡಿಯಾದು 99 ವಸ್ತುಗಳ ಮ್ಯಾಗ 99% ವಸ್ತುಗಳ ಮ್ಯಾಗ ಯಾವುದು ಟೆರಿಫ್ ಅವ್ರ ಹಚ್ಚಿಲ್ಲ. ಇಂಡಿಯಾ ದೊಡ್ಡ ಮಾರ್ಕೆಟ ಮತ್ತು ಇಂಡಿಯಾನಾಗ ವೀಕ್ಷಕರೇ ದೊಡ್ಡ ಮಾರ್ಕೆಟ್ನಾಗ ಒಮ್ಮೆ ಹಿಂಗೆ ಬಂದು ಜೀರೋ, ನಾವು ಅವ್ರಿಗೆ ಜೀರೋ ಟೆರಿಫ್ ಮಾಡಿದ್ದು, ಅವ್ರು ಒಮ್ಮೆ ಬಂದು ಇಂಡಿಯಾದ ಮಾರ್ಕೆಟೆಲ್ಲ ಮತ್ತು ಕಬ್ಜಾ ಮಾಡ್ರೆ ಮತ್ತು ಈಸ್ಟ್ ಇಂಡಿಯಾ ಕಂಪ್ನಿಗತ್ಲೆ ಅದು ಪರಿಸ್ಥಿತಿ ಆಗಬಾರ್ದಂತ ಗೌರ್ಮೆಂಟನ್ನು ವಿಚಾರ ಮಾಡೈತಂತ ನನಗನ್ನಿಸ್ತೈತಿ. ಆದ್ರೂ ಇದು ನಮ್ಮ ಇಂಡಿಯಾಗ ಪಾಸಿಟಿವ್ನ ರೀ. ಯಾಕಂತಂದ್ರೆ ನಾವು UK ಗೂಡೆ ಟ್ರೇಡ್ ಸರ್ಪ್ಲಸ್ನಾಗ ಇರ್ತೇವಿ. ಅಂದ್ರೆ UKಕ್ಕಿಂತ ಹೆಚ್ಚು ನಾವು ವೀಕ್ಷಕರೇ ಭಾರತ ಎಕ್ಸ್ಪೋರ್ಟ್ ಮಾಡ್ತೈತಿ UKನಾಗ. ಅದ ಕಾರಣ ಭಾರತಗ UK ಗೂಡೆ ಟ್ರೇಡ್ ಮಾಡಕ್ಕೆ ಭಾಳ ಲಾಭ ಆಗ್ತೈತಿ ರೀ. ನೋಡ್ಬೋದು, ಅದ್ರ ಬಗ್ಗೆನೂ ನಾ ಇಲ್ಲಿ ಹೇಳ್ತೇನೆ. ಭಾರತ ಮತ್ತು ಬ್ರಿಟನ್ ನಡಕ ವೀಕ್ಷಕರೇ 4.34 ಲ್ಯಾಕ್ ಕರೋಡ್ದ ಟ್ರೇಡ್ ಆಗ್ತೈತಿ. ಅದ್ರಾಗ ಭಾರತ ಒಂದನ 2.60 ಲ್ಯಾಕ್ ಕರೋಡ್ ಟ್ರೇಡ್ ಮಾಡ್ತೈತಿ.
ಮತ್ತು ಬ್ರಿಟನ್ ಇಂಡಿಯಾ ಜೊತೆ 1.75 lakh crore trade ಮಾಡ್ತೈತಿ. ಅಂದ್ರೆ ಬ್ರಿಟನ್ಕಿಂತ ಹೆಚ್ಚ ಇಂಡಿಯಾ ವೀಕ್ಷಕರೇ UKಗೆ ಎಕ್ಸ್ಪೋರ್ಟ್ ಮಾಡ್ತೈತಿ. ನೋಡ್ರಿ ವೀಕ್ಷಕರೇ, ಈಗ UK ಇಂಡಿಯಾಗೆ ಯಾವ್ಯಾವ ಮೇನ್ ವಸ್ತುಗಳು ಕಳಿಸ್ತೈತಿ ಮತ್ತು ಇಂಡಿಯಾ UKಗೆ ಯಾವ್ಯಾವ ವಸ್ತುಗಳು ಕಳಿಸ್ತೈತಿ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಈಗ ನೋಡ್ರಿ, UK ಇಂಡಿಯಾಗ ವಿಸ್ಕಿ, ಜಿನ್, ಆಟೋಮೊಬೈಲ್ದು ವಸ್ತುಗಳ, ಏರೋಸ್ಪೇಸ್ದು ವಸ್ತುಗಳ, cosmetics, medical devices, food, chocolate ಈ ಥರ ಎಲ್ಲ ವಸ್ತುಗಳ UK ಇಂಡಿಯಾಗ ಮೇನ್ ಅಂತಂದ್ರೆ ವೀಕ್ಷಕರೇ ಕಳಿಸ್ತೈತಿ. ಮತ್ತು ಇಂಡಿಯಾ UKಗೆ ಏನೇನು ವಸ್ತುಗಳು ಎಕ್ಸ್ಪೋರ್ಟ್ ಮಾಡ್ತೈತೆ ಅಂತಂದ್ರೆ ಟೆಕ್ಸ್ಟೈಲ್ಸ್, ಫುಟ್ವೇರ್, ಆಟೋಮೊಬೈಲ್ದು ಕಂಪೋನೆಂಟ್ಸ್, ಸೀ ಫುಡ್ ಅಂದ್ರೆ ಮೀನುಗಳಾಗಲಿ ಅವೆಲ್ಲ ವೀಕ್ಷಕರೇ, ಮತ್ತು ಜ್ಯುವೆಲ್ರಿ, ಇವೆಲ್ಲ ವಸ್ತುಗಳ UKಗೆ ಇಂಡಿಯಾ ಎಕ್ಸ್ಪೋರ್ಟ ಮಾಡ್ತೈತಿ. ಅದ ಕಾರಣ ವೀಕ್ಷಕರೇ, ಈಗೇನು ಬ್ರಿಟನ್ದಿಂದ ಇಂಡಿಯಾಗೆ ಇವೆಲ್ಲ ವಸ್ತು ಬರ್ತಾವಲ್ಲ ರೀ, ವಿಸ್ಕಿ, ಜಿನ್, ಆಟೋಮೊಬೈಲ್ದು ಕೆಲವೊಂದು ವಸ್ತುಗಳು, ಏರೋಸ್ಪೇಸ್ದು ವಸ್ತುಗಳು, ಕಾಸ್ಮೆಟಿಕ್ಸ್ ಅವೆಲ್ಲ ಈಗ ಮೊದಲೇನು ಭಾಳ ಟ್ಯಾಕ್ಸ್ ಹತ್ತಿತ್ತ, ಅವಕ್ಕೆ ಈಗ ಬರೀ 3% ಟ್ಯಾಕ್ಸ್ ಹತ್ತೈತಿ. ಅದ ಕಾರಣ ಅವೆಲ್ಲ ವಸ್ತುಗಳ ನಮಗೆ ವೀಕ್ಷಕರೇ ಭಾರತೀಯರಿಗೀಗ ಸ್ವಸ್ನಾಗ ಸಿಗ್ತಾವಂತ ನಾವು ಅನ್ಬೋದ. ಮತ್ತು ಇಂಡಿಯಾದು ಇವು ಟೆಕ್ಸ್ಟೈಲ್, ಫುಟ್ವೇರ್ ಏನೇನು ನಾವು ಎಕ್ಸ್ಪೋರ್ಟ್ ಮಾಡ್ತೀವಿ ಅವೆಲ್ಲ ಕಂಪ್ನಿಗಳಿಗೂ ಲಾಭ ಆಗೋ ಚಾನ್ಸಸ್ ಐತಿ. ಅವತ್ರ ಬಗ್ಗೆ ನಾವು ಈಗ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಈಗ ಭಾರತ್ನಾಗ ನಾವು ಆಲ್ರೆಡಿ ಹೇಳಿದ್ನಿ ಜಿನ್ನ ಮತ್ತು ವಿಸ್ಕಿ ಸ್ವಸ್ತ ಆಗ್ತೈತಿ. ಮತ್ತು ಏನು UKದ ಎಲ್ಲಕ್ಕಿಂತ ದೊಡ್ಡ ಫೇಮಸ್ ಲಕ್ಸರಿ ಕಾರ್ ಕಂಪ್ನಿ ಐತಿ ರೋಲ್ಸ್ ರಾಯ್ಸ್. ಆ ಕಾರ್ಗೆ ಮೊದಲ ವೀಕ್ಷಕರೇ 100% ಟೆರಿಫ್ ಹತ್ತಿತ್ತ. ಅದಕ್ಕೆ ಈಗ ಬರೀ 10% ಟೆರಿಫ್ ಹತ್ತೈತಿ ಇದು FDA ಮೂಲಕ ಅಂತ ಎಕ್ಸ್ಪರ್ಟ್ಗಳನ್ನತ್ತಾರ. ಅದ ಕಾರಣ ರೋಲ್ಸ್ ರಾಯ್ಸ್ ಅಂತ ಕಾರ್ಗಳು ಭಾರತ್ನಾಗ ಸ್ವಸ್ತಾಗ್ತವ. ನಿಮ್ಮೆಲ್ಲರಿಗೂ ಗುರ್ತೈತಿ, ಭಾರತ ವೀಕ್ಷಕರೇ ಒಂದು ಗ್ರೋಯಿಂಗ್ ಎಕನಾಮಿ ಐತಿ. ಭಾಳ ಜನ ಬಿಲಿಯನರ್ಸ್ ಇಂಡಿಯಾನಾಗ ಆಗತ್ತಾರ. ಭಾಳ ಜನ ವೀಕ್ಷಕರೇ ಕಾರ್ಗಳು, ಅದು ಲಕ್ಸರಿ ಕಾರ್ಗಳು ಡಿಮಾಂಡ್ ಭಾಳ ಆಗೈತಿ. ಅದ್ರಾಗ GST ಕಡಿಮೆ ಆದಾಗಿಂದ ಈಗಿನ ತನಕ ಲಕ್ಸರಿ ಕಾರ್ಗಳು ವೀಕ್ಷಕರೇ ಭಾಳ ಸೆಲ್ ಆಗತ್ತವಂತ. ಈಗ ಇದು ರೋಲ್ಸ್ ರಾಯ್ಸ್ ಮ್ಯಾಗನು 100% ಟೆರಿಫ್ದಿಂದ ಅಥವಾ 100% ಟ್ಯಾಕ್ಸ್ದಿಂದ 10% ಟ್ಯಾಕ್ಸಿಗೆ ತಂದ್ರಂತಂದ್ರೆ ಇವು ಯಾವ ಥರ ಸೆಲ್ ಆಗ್ಬೋದು ಭಾರತ್ನಾಗ ಅಂತ ನೀವು ಇದ್ರ ಮೂಲಕ ತಿಳ್ಕೊಬೋದಾ. ಆಲ್ರೆಡಿ 100% ಟೆರಿಫ್ ಇದ್ರೂ ಈಗಾದ್ರೂ ಸೆಲ್ ಆಗತ್ತವ, ಬಟ್ ಅವಾಗ ಡಬಲ್ ಆಗ್ಬೋದು ಸೇಲ್ಸ್. ಅತ್ರಲೆ UKಗೆ ಲಾಭ ಆಗೋ ಚಾನ್ಸಸ್ ಭಾಳ ಹೆಚ್ಚೈತಿ. ನೋಡ್ರಿ, ಇಂಡಿಯಾದು ಯಾವ್ಯಾವ ಸೆಕ್ಟರ್ಗೆ ಯಾವ್ಯಾವ ಸೆಕ್ಟರ್ದು ಸ್ಟಾಕ್ಗಳಿಗೆ ಈ FDA ಲಾಭ ಆಗ್ಬೋದು ಅಂತ ಈಗ ಹೇಳ್ತೇನೆ. ಅವೆಲ್ಲ ಬರ್ಕೋರಿ, ಅದ್ರ ಬಗ್ಗೆ ಅನಾಲಿಸಿಸ್ ಮಾಡ್ಬೇಕು ನೀವು, ಅದು ಇಂಪಾರ್ಟೆಂಟ್ ಐತಿ. ನೋಡ್ರಿ ವೀಕ್ಷಕರೇ, ಒಂದನೇ ಸೆಕ್ಟರ್ ಯಾವ್ದಂತಂದ್ರೆ ಎಲ್ಲಕ್ಕಿಂತ ಹೆಚ್ಚು ಲಾಭ ಆಗೋ ಸೆಕ್ಟರ್ ಯಾವ್ದಂತಂದ್ರೆ ಟೆಕ್ಸ್ಟೈಲ. ಏನು ವೀಕ್ಷಕರೇ, ಬಾಂಗ್ಲಾದೇಶ ಐತಿ ಎಲ್ಲಕ್ಕಿಂತ ಹೆಚ್ಚು ಟೆಕ್ಸ್ಟೈಲ್ ಎಕ್ಸ್ಪೋರ್ಟ್ ಮಾಡ್ತೈತಿ ಭಾಳ ಸ್ವಸ್ಥ ಬೆಲೆನಾಗ. ಅದಕ್ಕಿಂತನೂ ಸ್ವಸ್ಥ ಭಾರತದ ಟೆಕ್ಸ್ಟೈಲ್ UKನಾಗ ಹೋಗ್ಬೋದಂತ ಈ FDAಲಿಂದ. ಅದ ಕಾರಣ ವೀಕ್ಷಕರೇ ಟೆಕ್ಸ್ಟೈಲ್ ಸೆಕ್ಟರ್ಗೆ ಭಾಳ ಲಾಭ ಆಗೋ ಚಾನ್ಸಸ್ ಐತಿ ಇದ್ರಲ್ಲೇ. ಮತ್ತು ಫುಟ್ವೇರ್ ಕಂಪ್ನಿಗೊಳಗೆ, ಲೆದರ್ ಕಂಪ್ನಿಗೊಳಗೆ ಅಥವಾ ಫುಟ್ವೇರ್ ಲೆದರ್ ಸೆಕ್ಟರ್ಗೊಳಗೂ ಈ ಫ್ರೀ ಟ್ರೇಡ್ ಅಗ್ರಿಮೆಂಟ್ಲೆ ಭಾಳ ಲಾಭ ಆಗೋ ಚಾನ್ಸಸ್ ಐತಿ. ಅದ ಕಾರಣ ಅದ್ರ ಮ್ಯಾಗ ಕಣ್ಣಿರ್ಬೇಕು. ಜ್ಯುವೆಲ್ರಿ ರಿಲೇಟೆಡ್ ಯಾವ್ಯಾವ ಇಂಡಿಯಾದ ಕಂಪ್ನಿಗಳು UKಗೆ ಜ್ಯುವೆಲ್ರಿ ಸೇಲ್ ಮಾಡ್ತಾವಲ್ಲ ರೀ, ಅಂಥ ಸೆಕ್ಟರ್ನಾಗಿರೋ ಕಂಪ್ನಿಗಳಿಗೂ ಭಾಳ ಡೈರೆಕ್ಟ್ ಲಾಭ ಆಗೋ ಚಾನ್ಸಸ್ ಐತಿ ಈ ಫ್ರೀ ಟ್ರೇಡ್ ಅಗ್ರಿಮೆಂಟ್ದಿಂದ. ಮತ್ತು ವೀಕ್ಷಕರೇ, ಲಾಸ್ಟ್ಗೆ ಕೆಮಿಕಲ್ ಸೆಕ್ಟರ್, ಕೆಮಿಕಲ್ ಸೆಕ್ಟರ್ದು ಸ್ಟಾಕ್ಗೊಳಗೂ ವೀಕ್ಷಕರೇ ಈ Free trade agreement ಏನು UK India ನಡಕಾಗೈತಿ, ಇದ್ರಲ್ಲೇ ಭಾಳ ಲಾಭ ಆಗೋ ಚಾನ್ಸಸ್ ಐತಿ. ಅದ ಕಾರಣ ಇವೆಲ್ಲ ಸೆಕ್ಟರ್ನಾಗ ಇರೋ ಕಂಪ್ನಿಗಳ ಮ್ಯಾಗ ನಿಮ್ದು ಕಣ್ಣಿರ್ಬೇಕಾ. ಇದ್ರಲ್ಲೇ IT ಕಂಪ್ನಿಗನ್ನು ಲಾಭ ಆಗೋ ಚಾನ್ಸಸ್ ಐತೆ ಅಂತ ಎಕ್ಸ್ಪರ್ಟ್ಗಳು ಅನ್ನತ್ತಾರ. ನಾನು IT ಮ್ಯಾಗನು ಸಹಜವಾಗಿ ನಿಮ್ದು ಕಣ್ಣ ಇರಾಕನ ಬೇಕಾ. ಈಗ ನೋಡ್ರಿ, ಇದು FDAನಾಗ ಯಾವ್ಯಾವ ವಸ್ತುಗಳ್ಗ ವೀಕ್ಷಕರೇ ಟೆರಿಫ್ ಹಚ್ಚಾರ ಅಥವಾ ಯಾವ್ಯಾವ ವಸ್ತುಗಳ್ಗ ಈ ಫ್ರೀ ಟ್ರೇಡ್ ಅಗ್ರಿಮೆಂಟ್ನಾಗ ಇಂಡಿಯಾದವ್ರ UKದು ವಸ್ತುಗಳಿಗೆ ಇಟ್ಟಿಲ್ಲ ಅಂತ ಅದ್ರ ಬಗ್ಗೆ ತಿಳ್ಕೊರಿ. ಒಂದನೇದ ಡೇರಿ ವಸ್ತುಗಳು. ನಿಮ್ಮೆಲ್ಲರಿಗೂ ಗುರ್ತೈತೆ ವೀಕ್ಷಕರೇ, US ಮತ್ತು ಇಂಡಿಯಾ ಟ್ರೇಡ್ ಡೀಲ್ ಎದಕ್ಕೆ ಆವತ್ತಂತಂದ್ರೆ USದವ್ರು ಅನ್ನತ್ತಾರ ಡೇರಿ ವಸ್ತುಗಳ ಮ್ಯಾಗ ಟೆರಿಫ್ ಕಡಿಮೆ ಮಾಡಿರಿ ಅಂದ್ರೆ ನಾವು ಟ್ರೇಡ್ ಡೀಲ್ ಮಾಡ್ತೇವೆ ಇಂಡಿಯಾ ಜೊತೆ ಅನ್ನತ್ತಾರ. ಬಟ್ ನಮ್ಮ ದೇಶದ ಪ್ರಧಾನಮಂತ್ರಿ ಆದ ಅಥವಾ ನಮ್ಮ ದೇಶದ ಗೌರ್ಮೆಂಟ್ ಮಾಡುವತ್ತ. ಎದಕ್ಕಂತಂದ್ರೆ ಡೇರಿ ವಸ್ತು ಮ್ಯಾಗ ಟ್ಯಾಕ್ಸ್ ಕಡಿಮೆ ಮಾಡಿದ್ದು ಅಂತಂದ್ರೆ ನಮ್ಮ ದೇಶದ ಬಡರ ರೈತರದ್ದು ಭಾಳ ಸಮಸ್ಯೆಗೆ ಎದುರಾಗ್ತಾರ. ಅದ ಕಾರಣ ಅವರು ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಕಾರಣದಿಂದ US ಗುಡಿ ವೀಕ್ಷಕರೇ ಟ್ರೇಡ್ ಡೀಲ್ ಮಾಡವಲ್ರ. ಅದ ಕಾರಣ ಸಹಜವಾಗಿ UKದನ್ನು ಇದೇನು ಫ್ರೀ ಟ್ರೇಡ್ ಅಗ್ರಿಮೆಂಟ್ ಆಗೈತಿ ಅದ್ರಾಗ ಇದು ಮಾಡ್ಯಾರ, ಡೇರಿ ವಸ್ತುಗಳಿಗೆ ನಾವು ಟ್ಯಾಕ್ಸ್ 10,000, ಅದಕ್ಕೆ ನಾವು ಟ್ಯಾಕ್ಸ್ ಬಿಡಂಗಿಲ್ಲ ಮತ್ತು ಇದು ಫ್ರೀ ಟ್ರೇಡ್ ಅಗ್ರಿಮೆಂಟ್ನಾಗ ಇವೆಲ್ಲ ವಸ್ತುಗಳು ಬರಂಗಿಲ್ಲ ಅಂತ ಇಂಡಿಯಾ ಸ್ಪಷ್ಟಗೊಳಿಸೈತಿ UKಗೆ. ಡೇರಿ ವಸ್ತುಗಳ ಆ್ಯಪಲನ್ನು UKದಿಂದ ಇಂಡಿಯಾ ಎಕ್ಸ್ಪೋರ್ಟ್ ಆದ್ರೆ ಅದು ಫ್ರೀ ಟ್ರೇಡ್ ಅಗ್ರಿಮೆಂಟ್ ಪ್ರಕಾರ ಬರಂಗಿಲ್ಲ. ಮತ್ತು ಓಟ್ಸನ್ನು UKದಿಂದ ಇಂಡಿಯಾಗೆ ಬರಂಗಿಲ್ಲ ಈ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಪ್ರಕಾರ. ಮತ್ತು ಎಣ್ಣೆ, ತಿನ್ನೋ ಎಣ್ಣೆನೂ ವೀಕ್ಷಕರೇ ಅದಕ್ಕೂ ಫ್ರೀ ಟ್ರೇಡ್ ಅಗ್ರಿಮೆಂಟ್ನಾಗ ಆ್ಯಡ್ ಮಾಡಿಲ್ಲ. ಇವೆಲ್ಲ ವಸ್ತುಗಳು ವೀಕ್ಷಕರೇ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಪ್ರಕಾರ ಇಲ್ಲ, ಅದ ಕಾರಣ ಇವಕ್ಕೆ ಸಹಜವಾಗಿ ಟ್ಯಾಕ್ಸ್ ಹತ್ತೈತಿ. ಓವರ್ ಆಲ್ ನೋಡ್ರ ವೀಕ್ಷಕರೇ, ಎರಡು ದೇಶದ ಮೇನ್ ಗೋಲ್ ಏನೈತಂತಂದ್ರೆ ಈಗ ಸದ್ಯ $56 ಬಿಲಿಯನ್ ಎರಡು ದೇಶ ನಡುವೆ ಟ್ರೇಡ್ ನಡಿತೈತಿ. ಅದನ್ನು 2030ರ ತನಕ ವೀಕ್ಷಕರೇ $112 ಬಿಲಿಯನ್ ತನಕ ಒಯ್ಯೋದ ಗೋಲ್ ಐತೆ ಎರಡು ವೀಕ್ಷಕರೇ ಪ್ರಧಾನಮಂತ್ರಿದ ಎರಡು ದೇಶಗಳದ. ಅದ ಕಾರಣ ಇದರಿಂದ UKದ ಎಕನಾಮಿಗೂ ಪಾಸಿಟಿವ್, ಭಾರತದ ಎಕನಾಮಿಗೂ ಪಾಸಿಟಿವ್. ಅದ ಕಾರಣ ಇದ್ರಲ್ಲೇ ಭಾರತನಾಗ ನೌಕರಿಗಳನ್ನು ಹೆಚ್ಚಾಗೋ ಸಂಭಾವನೆಗಳಿದಾವ, ನೌಕರಿಗಳು ಹೆಚ್ಚು ಸಿಗೋ ಸಂಭಾವನೆಗಳಿದಾವ. ಭಾರತ ಎಕನಾಮಿಗೂ ಬೂಸ್ಟ್ ಸಿಗ್ತೈತಿ, ಭಾರತದ ಸ್ಟಾಕ್ ಮಾರ್ಕೆಟಿಗೂ ಬೂಸ್ಟ್ ಸಿಗ್ತೈತಿ. ಅದ ಕಾರಣ ಓವರ್ ಆಲ್ ಈಗಿನ ತನಕ ನೋಡ್ರ ಎಕ್ಸ್ಪರ್ಟ್ಗಳ ಪ್ರಕಾರ ನೋಡ್ರ ಓವರ್ ಆಲ್ ಇದೇನು ಫ್ರೀ ಟ್ರೇಡ್ ಅಗ್ರಿಮೆಂಟ್ ಇಂಡಿಯಾ ಮತ್ತು UK ಗುಡಿಯಾಗತೈತಿ, ಇದು ಪಾಸಿಟಿವ್ನ ಐತಿ. ಇದ್ರ ಬಗ್ಗೆ ನಿಮಗೇನು ಅನ್ನಿಸ್ತೈತಿ ಈ ಟ್ರೇಡ್ ಅಗ್ರಿಮೆಂಟ್ ಬಗ್ಗೆ ಅಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಈ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತಲೂ ತಿಳಿಸ್ರಿ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾನು ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.